ಹಲೋ ಎಲ್ರಿಗೂ ನಮಸ್ಕಾರ. India versus West Indies second test day 1ನಲ್ಲಿ ಭಾರತ dominate ಮಾಡ್ತು ಅಂತಲೇ ಹೇಳ್ಬೋದು. ಮೊದಲ ದಿನವೇ 300 ಪ್ಲಸ್ 318 ರನ್ಸ್ಗೆ 2 ವಿಕೆಟ್ ನಷ್ಟಕ್ಕೆ ಭಾರತ ಮೊದಲ ದಿನವನ್ನು ಎಂಡ್ ಮಾಡಿದ್ದಾರೆ. ಡಾಮಿನೇಟಿಂಗ್ ಡೇ ಅಂತಲೇ ಹೇಳ್ಬೋದು ಭಾರತ ಕಡೆ, ಭಾರತದ ಬ್ಯಾಟರ್ಸ್ಗಳಿಂದ. ಸೊ ಮಾರ್ನಿಂಗ್ ಸೆಷನ್ನಲ್ಲಿ 94 ರನ್ ಬಂದರೆ, ಅದಾದ ಬಳಿಕ ಆಫ್ಟರ್ನೂನ್ ಸೆಷನ್ನಲ್ಲಿ 126 ರನ್ ಬರುತ್ತೆ, ಅದು ಕೂಡ ವಿಕೆಟ್ಲೆಸ್ಸು. ಕೇವಲ 30 ಓವರ್ನಲ್ಲಿ 126 ರನ್ ಬರುತ್ತೆ ಆಫ್ಟರ್ನೂನ್ ಸೆಷನಲ್ಲಿ. ಈವ್ನಿಂಗ್ ಸೆಷನ್ನಲ್ಲಿ 98 ರನ್ ಬರುತ್ತೆ. ಸೊ ಹೀಗೆ ಡಾಮಿನೇಟ್ ಮಾಡ್ತಾರೆ ಭಾರತ. ಇವತ್ತಿನ ದಿನ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಟಾಸ್ ಗೆದ್ದ ಭಾರತವು ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಳ್ಳುತ್ತೆ. ಶುಭ್ಮನ್ ಗಿಲ್ ಅವರು ಆ್ಯಸ್ ಅ ಕ್ಯಾಪ್ಟನ್ ಆಗಿ ಮೊದಲು ಟಾಸ್ ಗೆದ್ದಿದ್ದು ಅನ್ಸುತ್ತೆ, ಇದೆ ಫಸ್ಟ್ ಟೈಮು. ಸೊ ಟಾಸ್ ಗೆದ್ದ ಭಾರತಕ್ಕೆ ಒಳ್ಳೆ ಆರಂಭ ಸಿಗುತ್ತೆ. ಆ್ಯಸ್ ಯೂಶುವಲ್ KL Rahul ಮತ್ತು ಯಶಸ್ವಿ ಜೈಸ್ವಾಲ್ ಅತ್ಯುತ್ತಮವಾದ ಆರಂಭವನ್ನು ಒದಗಿಸಿಕೊಡ್ತಾರೆ. ಇನಿಷಿಯಲಿ ಸ್ವಲ್ಪ ಮೂಮೆಂಟ್ಗಳು ಇತ್ತು, ಇದ್ದೇ ಇರುತ್ತೆ ಟೆಸ್ಟ್ ಕ್ರಿಕೆಟ್ ಅಂದಮೇಲೆ. ಸೊ ಅದನ್ನು ಚೆನ್ನಾಗಿಯೇ ಗುರುಸ್ಕೊಂಡು ಮೊದಲ 10 ಓವರ್ನಲ್ಲಿ ನೋಡ್ಕೊಂಡು ಆಡ್ತಾರೆ. ಹಾಗೆಯೇ ಬಾಲ್ ಶೈನ್ ಕೂಡ ತೆಗಿತಾರೆ. ಅದಾದ ಬಳಿಕ ಇಬ್ಬರು ಕೂಡ ಅಗ್ರೆಸಿವ್ ಆಗಿ ಆಡ್ತಾರೆ. KL Rahul in fact aggressive ಆದರು ಅಂತಲೇ ಹೇಳ್ಬೋದು. ಮೊದಲು ಯಶಸ್ವಿ ಜೈಸ್ವಾಲ್ ನೋಡಿಕೊಂಡೇ ಆಡ್ತಾಯಿದ್ರು. ಅಗ್ರೆಸಿವ್ ಆಗಿ KL Rahul ಚೆನ್ನಾಗಿ ಆಡ್ತಾಯಿದ್ರು. ಒಂದು ಸಿಕ್ಸ್ ಹಾಗೆಯೇ 5 ಬೌಂಡ್ರಿ ಹೊಡೆದು ಚೆನ್ನಾಗಿಯೇ ಆಡ್ತಾಯಿದ್ರು. ಒಂದು ಬಾಲ್ ಸ್ಟೆಪ್ ಔಟ್ ಆಗಿ ಹೊಡೆದು ಸಿಕ್ಸನ್ನು ಹೊಡೆದಿದ್ರು ಹಿಂದಿನ ಓವರ್ನಲ್ಲಿ. ಅದಾದ ಬಳಿಕ ಇನ್ನೊಂದು ಹಾಗೆ ಹೊಡೆಯೋದಕ್ಕೆ ಹೋಗಿ ಔಟ್ ಆಗ್ತಾರೆ, ಸ್ಟಂಪ್ಡ್ ಔಟ್ ಆಗ್ತಾರೆ ವಾರಿಕನ್ ಅವ್ರಿಗೆ. ಸೊ ತುಂಬಾ ಟರ್ನ್ ಆಯಿತು ಆ ಬಾಲು. ಸೊ ರಾಹುಲ್ ಕೂಡ ಶಾಕ್ ಆದರು ಇನ್ಫ್ಯಾಕ್ಟು ಆ ವಿಕೆಟ್ಗೆ, ಯಾಕಂದರೆ ಅದೊಂದೇ ಬಾಲು ಆ ಲೆವೆಲ್ಗೆ ಟರ್ನ್ ಆಗಿದ್ದು ಮಾರ್ನಿಂಗ್ ಸೆಷನ್ನಲ್ಲಿ. ಸೊ ರಾಹುಲ್ ಔಟಾದ ಬಳಿಕ ಸಾಯಿ ಸುದರ್ಶನ್ ಮತ್ತು ಜೈಸ್ವಾಲ್ ಅವರ ನಡುವೆ ಪಾರ್ಟ್ನರ್ಶಿಪ್ ಬೆಳೆಯುತ್ತೆ. ಅದು ಅಂತಿಂಥ ಪಾರ್ಟ್ನರ್ಶಿಪ್ ಆಗಿರಲಿಲ್ಲ, ಅದ್ಭುತವಾದ ಪಾರ್ಟ್ನರ್ಶಿಪ್ ಆಗಿತ್ತು ಅಂತಲೇ ಹೇಳ್ಬೋದು. ಇನಿಷಿಯಲಲ್ಲಿ ಸಖತ್ತಾಗಿ ಪಾರ್ಟ್ನರ್ಶಿಪ್ಪನ್ನು ಬಿಲ್ಡ್ ಮಾಡಿಕೊಂಡು ಆಮೇಲೆ ಅಗ್ರೆಸಿವ್ ಆದರು ಇಬ್ಬರು ಅಂತಲೇ ಹೇಳ್ಬೋದು. ಯಶಸ್ವಿ ಜೈಸ್ವಾಲ್ ಮತ್ತೊಂದು 100ನ್ನು ಹೊಡಿತಾರೆ. ಎಂಥ ಫಾರ್ಮ್ನಲ್ಲಿದ್ದಾರೆ ಜೈಸ್ವಾಲ್ ಅವರು. ಟೆಸ್ಟ್ ಕ್ರಿಕೆಟ್ಗಂತೂ ಭಾರತಕ್ಕೆ ಅತ್ಯುತ್ತಮವಾಗಿ ಪ್ರದರ್ಶನ ಕೊಡ್ತಾ ಇದ್ದಾರೆ ಕಳೆದ 2 ವರ್ಷಗಳಿಂದ ಅಂತಲೇ ಹೇಳ್ಬೋದು. ಇನ್ನು ಸುದರ್ಶನ್ ಕೂಡ IPLಲ್ಲಿ ನೋಡಿದ್ದೀವಿ, ರೆಡ್ ಬಾಲ್ನಲ್ಲಿ ಅಷ್ಟೊಂದೇನು ಪರ್ಫಾರ್ಮೆನ್ಸ್ ಬಂದಿರಲಿಲ್ಲ. ಇವಾಗ ಅವರು ಸಖತ್ತಾಗಿ ಬಂದಿದ್ದಾರೆ ಅಂತಲೇ ಹೇಳ್ಬೋದು ಗೇಮ್ಗೆ. ಸೊ ಅತ್ಯುತ್ತಮವಾದ 50 ಗಳಿಸ್ತಾರೆ ಅವರು ಕೂಡ. 50 ಗಳಿಸಿ ಮುನ್ನುಗ್ತಾರೆ. ಈ ಪಾರ್ಟ್ನರ್ಶಿಪ್ ಕೂಡ ಮುಂದೆ ಹೋಗುತ್ತೆ. ಸೊ 193 ರನ್ಗಳ ಬೃಹತ್ ಪಾರ್ಟ್ನರ್ಶಿಪ್ ಆಗಿತ್ತು ಇದು. ಸೊ ಯಶಸ್ವಿ ಜೈಸ್ವಾಲ್ 100 ಹೊಡೆದು ಮುನ್ನುಗ್ತಾ ಇದ್ದರೆ, ಸಾಯಿ ಸುದರ್ಶನ್ 100 ಇನ್ನೇನು ಬರಬೇಕು ಅನ್ನೋಷ್ಟರಲ್ಲಿ ಅನ್ಫಾರ್ಚುನೇಟ್ಲಿ LBW ಆಗ್ತಾರೆ ವಾರಿಕನ್ ಅವ್ರಿಗೆ. 87 ರನ್ ಗಳಿಸಿ ಔಟ್ ಆಗ್ತಾರೆ. ಇದರೊಂದಿಗೆ 193 ರನ್ಗಳ ಪಾರ್ಟ್ನರ್ಶಿಪ್ ಎಂಡ್ ಆಗುತ್ತೆ. ಸೊ ಅದಾದ ಬಳಿಕ ಜೈಸ್ವಾಲ್ ಮತ್ತು ಗಿಲ್ ಅವರ ಪಾರ್ಟ್ನರ್ಶಿಪ್ ಮುಂದುವರಿತಾ ಇದೆ. ಇವತ್ತಿನ ದಿನದ ಎಂಡ ಆಗೋ ತನಕ ಕೂಡ ಇವ್ರ ಪಾರ್ಟ್ನರ್ಶಿಪ್ಪೇ ಬರ್ತಾ ಇದೆ. 150+ ಆಗುತ್ತೆ ಜೈಸ್ವಾಲ್ದು ಕೂಡ. 173ರಲ್ಲಿ ಬ್ಯಾಟಿಂಗ್ ಆಡ್ತಾಯಿದ್ದಾರೆ, ಬರೋಬ್ಬರಿ 22 ಬೌಂಡ್ರಿಯನ್ನು ಹೊಡೆದಿದ್ದಾರೆ. ಸೊ ಹೋಪ್ ಫಾರ್ 200 ನಾಳೆ. ಸೊ ನಾಳೆ 200 ಬರಲಿ ಜೈಸ್ವಾಲ್ ಅವರಿಂದ. ಇನ್ನು ಗಿಲ್ ಕೂಡ ಸ್ಟ್ಯಾಂಡ್ ಆಗಿದ್ದಾರೆ, ತುಂಬಾ ಬಾಲ್ ತಗೊಂಡಿದ್ದಾರೆ ಇನ್ಫ್ಯಾಕ್ಟು. ಸೊ ಇನಿಷಿಯಲ್ ನರ್ವ್ಸನ್ನು ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಸೊ ನಾಳೆ ಮತ್ತೊಮ್ಮೆ ಸೆಟ್ ಆಗಬೇಕು ಶುಭ್ಮನ್ ಗಿಲ್ ಕೂಡ, ಹಾಗೆಯೇ ಜೈಸ್ವಾಲ್ ಕೂಡ. ಸೊ 318 ಪ್ಲ್ಯಾಟ್ಫಾರ್ಮ್ ಸೆಟ್ ಆಗಿದೆ, ಕೇವಲ 2 ವಿಕೆಟು. ಸೊ ನಾಳೆ ಒಂದೆರಡು ಸೆಷನ್ ಆಡಿ ಡಿಕ್ಲೇರ್ ಕೊಡೋ ಎಲ್ಲ ಚಾನ್ಸಸ್ಗಳು ಕಾಣ್ತಾಯಿದೆ. ನೋಡೋಣ, ಈ ಮ್ಯಾಚ್ ಕೂಡ ಬೇಗ ಮುಗಿಯೋ ಥರ ಕಾಣ್ತಾಯಿದೆ, ಯಾಕಂದರೆ ಭಾರತದ ಬೌಲರ್ಸ್ ಡಾಮಿನೇಟ್ ಮಾಡೇ ಮಾಡ್ತಾರೆ ಖಂಡಿತವಾಗ್ಲೂ. ಸೊ ನೋಡೋಣ ಏನಾಗುತ್ತೆ ಅಂತ ನಾಳೆ. ಜೈಸ್ವಾಲ್ 200 ಬರ್ಬೋದಾ ಅಲ್ವಾ ಬರಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವೀಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.